ಅದನ್ನ ನೀವು ಹೇಳ್ಬೋದಾಗಿತ್ತಲ್ಲ. ಅಷ್ಟು ಕೂಡ ವ್ಯವಧಾನ, ಇಷ್ಟು ಜನ ಹೋರಾಟ ಮಾಡಿದ್ರು ಕೂಡ, ಇಷ್ಟು ಸುದ್ದಿ ಪೇಪರ್ ಸುದ್ದಿ ಬಂದರೂ ಕೂಡ, ಇಷ್ಟಾದರೂ ಕೂಡ ಒಬ್ಬ ಶಾಸಕರಾಗಿ ಆಸ್ಪತ್ರೆ ಯಾವ ಹಣ ತೊಗೊಂಬರ್ತೀನಿ ಅಂತಿಲ್ಲ. ಈಗಾಗಲೇ 80% ವರ್ಕ್ ಮುಗಿದು 6 ತಿಂಗಳಾಯಿತು, ವೈದ್ಯ ನೇಮಕಾತಿ ಆಗಬೇಕು. ಅದೇನು ಇವಾಗ ನಮ್ಮ 15 ಕೋಟಿ ರೂಪಾಯಿ MRI scanning machine operate ಮಾಡಲಿಕ್ಕೆ ಈ ಲೋಕಲ್ ವರ್ಕ್ ಬರುತ್ತಾ? ಅದಕ್ಕೆ ಬೇಕಾದಂಥ ಡಾಕ್ಟರ್ಗಳು ಬೇಕಾಗಲ್ವಾ? ಅದಕ್ಕೆ ಬೇಕಾದಂಥ ನುರಿತ ಟೆಕ್ನಿಷಿಯನ್ ಬೇಕಾಗಲ್ವಾ? ಅವ್ರ ಅಪಾಯಿಂಟ್ಮೆಂಟು ಮಾಡ್ಕೊಂಡು ಸುಲಭ ಇದೆಯಾ? ಅವ್ರು ಟೆಂಡರ್ ಕರಿಬೇಕು, ಆ ಎಕ್ವಿಪ್ಮೆಂಟ್ ಟೆಂಡರ್ ಕರಿಬೇಕು, ಹಣ ಬಿಡುಗಡೆ ಮಾಡಬೇಕು. ಈಗ 30 ಕೋಟಿ ಇರುವಂಥದ್ದು 2020ರಲ್ಲಿ, ಈ ಬಹುಶಃ ಅದರ ವ್ಯಾಲ್ಯೂ ಇನ್ನೂ ಜಾಸ್ತಿ ಆಗಿರ್ಬೋದು. ಅದೆಲ್ಲವನ್ನೂ ಕೂಡ ಮಾಡೋದ್ರ ಬದಲಿಗೆ ಯಾರೋ ಧ್ವನಿ ಎತ್ತಿದ್ರೆ ಅವ್ರಿಗೆ ಕಿರುಕುಳ ಕೊಡ್ತೀರಿ, ಅವ್ರು ಅರೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಿ, ಮಾನನಷ್ಟ ಮೊಕದ್ದಮೆ ನೋಟಿಸ್ ಕೊಡ್ತೀರಿ. ಏನಿದು ಒಬ್ಬ ಶಾಸಕರು ಮಾಡುವಂಥ ಕೆಲಸವಾ ಇದೆಲ್ಲ? ಶಾಸಕರೇ, ಇದು ದಯವಿಟ್ಟು ನಾನು ಹೇಳ್ತೇನೆ, ಇದು ಯಾವುದೇ ಕಾರಣಕ್ಕೂ ಕೂಡ ವೈಯಕ್ತಿಕ ದ್ವೇಷ ರಾಜಕಾರಣವನ್ನು ಮಾಡಬೇಡಿ. ದಯವಿಟ್ಟು ದ್ವೇಷ ರಾಜಕಾರಣ ಮಾಡಬೇಡಿ. ನಮಗೂ ಕೂಡ ಕುಟುಂಬ ಇರುತ್ತೆ, ನಮಗೂ ಕೂಡ ಮಕ್ಕಳಿರ್ತಾರೆ. ನಿಮಗೆ ಹೆಂಗೆ ಮಕ್ಕಳಿದ್ದಾರೆ ನಮಗೂ ಕೂಡ ಮಕ್ಕಳಿರ್ತಾರೆ. ನಿಮಗೆ ಅಪ್ಪ ಅಮ್ಮ, ನಮಗೂ ಕೂಡ ಅಪ್ಪ ಅಮ್ಮ ಇರ್ತಾರೆ. ನಾವೇನಾದ್ರು ಜೈಲಿಗೆ ಹೋದರೆ ನಮ್ಮ ಕುಟುಂಬ ಮರ್ಯಾದೆ ಹಾಳಾಗ್ತದೆ. ಜೈಲಿಗೆ ಹೋಗಿ ಬಂದು ಅನ್ನುವಂಥ ಪಟ್ಟ ಶಾಶ್ವತವಾಗಿರ್ತದೆ. ನಾವು ಎಲ್ಲಿ ಹೋದರೂ ಕೂಡ ನಾಳೆ ಜೈಲಿಗೆ ಹೋಗಿ ಬಂದವನು, ಜೈಲಿಗೆ ಹೋಗಿ ಬಂದವನು ಅಂತ ಮಾತಾಡ್ತಾರೆ. ದಯವಿಟ್ಟು ಈ ಥರ ಸುಳ್ಳು ಕೇಸುಗಳನ್ನು ಹಾಕಿ ಜೈಲಿಗೆ ಕಳಿಸುವಂಥ ಪ್ಲಾನ್ ಮಾಡಬೇಡಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ನಂತರದಲ್ಲಿ ಹೇಳ್ತೇನೆ, ನನ್ನ ಬೇಡಿಕೆಗಳಿದೆ. ಏನವ ಅಂತಂದರೆ, ಶಿರಸಿ ಬಸ್ ಸ್ಟ್ಯಾಂಡು ಈಗಾಗಲೇ ಧ್ವನಿ ಎತ್ತಿದ್ದೇನೆ. ತಕ್ಷಣ ಆದಷ್ಟು ಬೇಗ ಅದೆಲ್ಲವೂ ಕೂಡ ಕೆಲಸ ಮುಗಿದು ಸಿರ್ಸಿಯ ಬಸ್ ಸ್ಟ್ಯಾಂಡ್ ಆದಷ್ಟು ಬೇಗ ಉದ್ಘಾಟನೆ ಆಗಬೇಕು. ಅದಕ್ಕೆ ಯಾವುದೇ ರೀತಿಯ ಕಾಗೆ ಹಾರಿಸುವಂಥ ಕೆಲಸ ಮಾಡಬಾರ್ದು. ಅವಾಗ ಮಾಡ್ತೇನೆ ಇವಾಗ ಮಾಡ್ತೇನೆ ಅಂತ ಹೇಳಿ ತಾವು 6 ತಿಂಗಳಿಂದ ಅದೇ ಕೆಲಸ ಮಾಡ್ತಾ ಇದ್ದೀರಿ. ಯಾವ ಕಾರಣಕ್ಕೂ ಕೂಡ ಅದು ಆ ರೀತಿ ಕೆಲಸ ಮಾಡೋಂಗಿಲ್ಲ. ತಕ್ಷಣಕ್ಕೆ ಈ ತಿಂಗಳ ಎಂಡು ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ಅದು ಉದ್ಘಾಟನೆ ಆಗಲೇಬೇಕು. ಇಂದಿರಾ ಕ್ಯಾಂಟೀನ್ ಕೂಡ ಬಡವರಿಗೆ ಊಟ ಸಿಗೋಂಗಾಗಬೇಕು. ಆದಷ್ಟು ಬೇಗ ಅದು ಉದ್ಘಾಟನೆ ಆಗಬೇಕು. ಅದೆಲ್ಲವೂ ಕೂಡ ಕಟ್ಟಡ ಕೆಲಸ ಕಾಮಗಾರಿ ಮುಗಿದಿದೆ. ಆಮೇಲೆ ಆಯುಷ್ಮಾನ್ ರೆಫರಲ್ ಕಾರ್ಡ್ ಕೇಳಿದ್ದೇನೆ. ಆಯುಷ್ಮಾನ್ ರೆಫರಲ್ ಕಾರ್ಡು ಏನಿದೆ ಅದು ಸಿರ್ಸಿಲೆ ಸಿಗಬೇಕು. ಜನ ಯಾರಿಗಾರು ಹಾರ್ಟ್ ಆಪ್ರೇಷನ್ ಮಾಡಿಸ್ಬೇಕು ಅಂದರೆ ಅವ್ರ ಕುಟುಂಬದವ್ರನ್ನ ನೀವು ಹುಬ್ಬಳ್ಳಿಗೆ ಅಥವಾ ಮಂಗಳೂರಿಗೆ ಸೇರಿಸಿದ್ರೆ ಕಾರವಾರಕ್ಕೆ ಹೋಗಿ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ದಯವಿಟ್ಟು ಅದು ಕೂಡ ಇಲ್ಲೇ ಕೊಡುವಂಥ ಕೆಲಸ ಆಗಬೇಕು. ಹಾಗೆ ಈಗಾಗಲೇ 80ರಷ್ಟು ವರ್ಕ್ ಮುಗಿದು ಕೆಲಸ ಆಸ್ಪತ್ರೆ 80ರಷ್ಟು ವರ್ಕ್ ಮುಗಿದು ಆಲ್ಮೋಸ್ಟ್ 6 ತಿಂಗಳ ಮೇಲಾಗಿದೆ. ಇನ್ನೂ ಕೂಡ ಟೆಂಡರ್ ತಾವು ಕರೆದಿಲ್ಲ, ವೈದ್ಯರನ್ನು ನೇಮಕ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತಾ ಇಲ್ಲ, ಏನೂ ಕೂಡ ಮಾಡ್ತಾ ಇಲ್ಲ. ಕೇವಲ ಯಾರು ಮಾತಾಡೋದನ್ನು ಕೇಸ್ ಹಾಕೋದು, ನೋಟಿಸ್ ಕೊಡೋದು, ಕಿರುಕುಳ ಕೊಡೋದು, ಒಂದು ಹೆದರ್ಸೋದು, ಇದಿಷ್ಟೇ ಕೆಲಸ ಮಾಡ್ತಾ ಇರೋದು. ದಯವಿಟ್ಟು ಇದ್ಯಾವುದೂ ಕೂಡ ಬೇಡ. ತಕ್ಷಣ ತಾವು ಇದನ್ನು ಕ್ರಮ ಕೈಗೊಳ್ಳಬೇಕು. ಇನ್ನು 15 ದಿವಸ ನಾನು ವೇಟ್ ಮಾಡ್ತೇನೆ. ಇನ್ನು 15 ದಿವಸದ ತನಕನೂ ಕೂಡ ತಾವು ಯಾವುದೇ ಒಂದು ಕ್ರಮ ಕೈಗೊಂಡಿಲ್ಲ ಅಂತಂದರೆ ನಾನು ಬೀದಿ ಬೀದಿಯಲ್ಲಿ ಆಸ್ಪತ್ರೆ ಉಳಿಸಿ ಅನ್ನುವಂಥ ಅಭಿಯಾನ ಮಾಡಬೇಕಾಗ್ತದೆ. ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಅಲ್ಲಪ್ಪ, ಈಗ ನಮ್ಮನ್ನು ಉದ್ದೇಶಿಸಿ ಅಲ್ಲ, ನೀವೊಂದು ಮಾತಾಡಿ.
ಮಾಡಬಾರ್ದೆ? ಈ ಹೋರಾಟ ಮಾಡೋದು ತಪ್ಪೆ? ಈ ಕಾಂಗ್ರೆಸ್ನವರು ಮಾತೆತ್ತಿದ್ರೆ ಸಂವಿಧಾನ ಸಂವಿಧಾನ ಅಂತಾರೆ. ಸಂವಿಧಾನದ ಅಡಿಯೊಳಗೆ ಬೇಕಾದಷ್ಟು ಪ್ರತಿಭಟನೆ ಮಾಡಲಿಕ್ಕೆ, ಹೋರಾಟ ಮಾಡಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಕಾಶ ಮಾಡಿಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲೇ ಹೋರಾಟವನ್ನು ಮಾಡಿರುವಂಥದ್ದು ಅನಂತಮೂರ್ತಿ ಹೆಗಡೆಯವರು. ಅವ್ರ ಜೊತೆಯಲ್ಲಿ ನಾವೆಲ್ಲರೂ ಇದ್ದೇವೆ. ಇದು ಯಾರಿಗಾಗಿ ಹೋರಾಟ ಮಾಡಿದ್ರಪ್ಪ? ಜನಸಾಮಾನ್ಯರಿಗಾಗಿ, ಬಡವರಿಗಾಗಿ. ಇದನ್ನು ಹೋರಾಟ ಮಾಡೋದು ತಪ್ಪೆ? ಇದನ್ನು ಹೋರಾಟ ಮಾಡುವಂಥವ್ರನ್ನ ಹತ್ತಿಕ್ಕುವಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಶಾಸಕರಾಗಿರುವಂಥ ಸನ್ಮಾನ್ಯ ಭೀಮಣ್ಣ ನಾಯಕರು ಮಾಡೋದು ಇದು ಸರಿಯಲ್ಲ. ಇದು ಅವರ ಘನತೆಗೆ ಶೋಭೆ ತರುವಂಥ ಅಲ್ಲ. ಹಾಗಾಗಿ ನಾನು ಶಾಸಕರಲ್ಲಿ ವಿನಂತಿಯನ್ನು ಮಾಡ್ತೇನೆ, ಮುಂದಿನ ದಿನದಲ್ಲಿ ಏನು ಅನಂತಮೂರ್ತಿ ಹೆಗಡೆಯವರು ಒಂದು ಡೇಟನ್ನು ಉಲ್ಲೇಖವನ್ನು ಮಾಡಿದರು. ಅದೇ ಪ್ರಕಾರ ನಮಗೆ ಹಿಂದಿನ ಏನು ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಾಹೇಬರು 30 ಕೋಟಿಯನ್ನು ಅಲ್ಲಿ ಸಲಕರಣೆಗಳಿಗಾಗಿ ಏನು ಇಟ್ಟಿದ್ದರು, ಇವತ್ತಿನ ದಿನದಲ್ಲಿ ಅದಕ್ಕಿಂತ ಜಾಸ್ತಿ ಬೇಕಾಗ್ಬೋದು. ಆ ಆಸ್ಪತ್ರೆಗೆ ಬೇಕಾಗಿರುವಂಥ ಡಾಕ್ಟ್ರುಗಳನ್ನು ಪೂರೈಸಬೇಕು ಮತ್ತು ಅಲ್ಲಿಗೆ ಬೇಕಾಗಿರುವಂಥ ಎಲ್ಲ ಮಟೀರಿಯಲ್ಗಳನ್ನು ಪೂರೈಸುವಂಥ ಕೆಲಸವನ್ನು ಮಾಡಿ. ಆ 30 ಕೋಟಿಗೂ ಮಿಗಿಲಾಗಿ ಹಣ ಬೇಕಾಗ್ತದೆ. ಆ 30 ಕೋಟಿ ಇಲ್ಲಿಗೆ ತರುವಂಥ ಕೆಲಸ ಮಾಡಿ ಅಲ್ಲಿ ಆಸ್ಪತ್ರೆಯನ್ನು ಕೂಡಲೇ ಆಸ್ಪತ್ರೆಗೆ ಒಳ್ಳೆ ಡಾಕ್ಟ್ರನ್ನು ಮತ್ತು ಅಲ್ಲೇ ಸಾಮಗ್ರಿಗಳನ್ನು ತರುವಂಥ ಕೆಲಸ ಭೀಮಣ್ಣ ನಾಯಕರು ಮಾಡಬೇಕು. ಆವಾಗ ನಿಮ್ಮನ್ನು ಜನ ಮೆಚ್ಕೊಳ್ತಾರೆ. ಅನಂತಮೂರ್ತಿ ಹೆಗಡೆ ಅವರಿಗೆ ನೀವು ಕೇಸ್ ಹಾಕಿ, ನಾನ್ ಬೇಲೇಬಲ್ ಕೇಸ್ ಹಾಕಿ, ಅವರ ಇದನ್ನೆಲ್ಲ ಏನು ಇದನ್ನ ಮಾಡಿ ಸುಡೋದೇನಿದೆಯಲ್ಲ, ಪ್ರತಿಕೃತಿ ದಾನ ಮಾಡಿ ಸುಡೋದೇನಿದೆಯಲ್ಲ, ಇದೆಲ್ಲ ನಿಮಗೆ ಘನತೆಗೆ ತರುವಂಥ ವಿಷಯ ಅಲ್ಲ ಅನ್ನುವಂಥ ಮಾತನ್ನು ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೇನೆ.